ಆರ್ ಆರ್ ಟಿಯಲ್ಲಿ ಎಸ್ ಸಿಗಳು ಎಸ್ ಸಿಗಳು ಪರವಾಗಿ ಮಾಡ್ತಾ ಇದ್ದಾರೆ. ಅದನ್ನ ವಿರುದ್ಧ ಮಾಡೋದಕ್ಕೆ ಡಿ ಸಿ ನನಗೆ ಗೊತ್ತಾದಂಗೆ ಸುಮಾರು ಕೇಸ್ಗಳಲ್ಲಿ ಒತ್ತಡ ಮಾಡಿದ್ರು, ಆಯ್ತಲ್ವಾ? ಬಟ್ ಅದನ್ನ ನಿರ್ಲಕ್ಷ್ಯ ಮಾಡಿದ್ರು. ನಿರ್ಲಕ್ಷ್ಯ ಮಾಡಿದಾಗ ಅವ್ರ ಒತ್ತಡ, ಅವ್ರ ಫಾಲೋಯರ್ಸ್ ಒತ್ತಡ ಮಾಡಿ ನಮ್ಮ ಕೆಲ್ಸಗಳಾಗ್ಲಿಲ್ಲ ಅಂತ ಹೇಳಿದಾಗ ಅದನ್ನ ಉದ್ದೇಶ ಇಟ್ಕೊಂಡು ಮತ್ತೆ ಮಾಡಿದ್ದಾರೆ ಅಂತ ನಮ್ಮ ಒಂದು ಬಲ್ಲಮೂಳಲಿಂದ ತಿಳಿದು ಬಂದಿದೆ. ಬಟ್ ನಾವು ನೇರವಾಗಿ ಅದನ್ನ ಯಾಕಂದ್ರೆ ಕೇಳಕ್ಕಾಗೋದಿಲ್ಲ ನಾವು, ಆಯ್ತಲ್ವಾ? ಕೇಳಿದ್ರು ಅಧಿಕಾರಿಗಳು ಹೇಳಲ್ಲ, ಪಾಪ ಅವರು ನಾಳೆ ನಾವ್ ಯಾಕೆ ಹೇಳ್ಬೇಕು ಸುಮ್ ಸುಮ್ನೆ ಅನ್ನೋ ಥರ ಅವರು ಪಾಪ ಇದ್ ಮಾಡಕ್ ಬರಲ್ಲ. ಆ ಆ ಇದ್ರಲ್ಲಿ ಇವತ್ತು ಎಲ್ಲಾ ಇವಾಗ ಆಗ್ತಾ ಇರೋದು ಸರ್ಕಾರ ಆದೇಶನೂ ಮಾಡೋದು ಅವರೇನೆ, ಬಟ್ ಅದನ್ನ ಇಂಪ್ಲಿಮೆಂಟ್ ಮಾಡೋಕ್ಕೂ ಬಿಡಲ್ಲ. ಅದನ್ನ ಮಾಡಕ್ ಹೋದ್ರೆ ಅವ್ರನ್ನ ವರ್ಗಾವಣೆ ಮಾಡೋದು ಅವರೇನೆ. ಈ ತರ ಪರಿಸ್ಥಿತಿ ಈ ಸರ್ಕಾರಗಳಲ್ಲಿ ಆಗ್ತಾ ಇದೆ.
Chickkaballapura ಉಪವಿಭಾಗಾಧಿಕಾರಿ ಅಶ್ವಿನ್ ವರ್ಗಾವಣೆ ಖಂಡಿಸಿ ಇಂದು ರೈತ ಸಂಘದ ಮುಖಂಡರು ಹಾಗೂ ದಲಿತ ಸಂಘರ್ಷ ಸಮಿತಿ ಮುಖಂಡರು ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಉಪವಿಭಾಗಾಧಿಕಾರಿ ಅಶ್ವಿನ್ ಪ್ರಾಮಾಣಿಕ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಅವರು ಚಿಕ್ಕಬಳ್ಳಾಪುರದಲ್ಲಿ ಅಧಿಕಾರ ಸ್ವೀಕರಿಸಿ ಇನ್ನೂ ಒಂದು ವರ್ಷವೂ ಪೂರೈಸಿಲ್ಲ. ಆಗಲೇ ಅವರನ್ನು ವರ್ಗಾವಣೆ ಮಾಡಿ ಅವರ ಜಾಗಕ್ಕೆ ಕೆಎಎಸ್ ಅಧಿಕಾರಿ ಅಪೂರ್ವ ಬಿದರಿ ಅವರನ್ನು ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ.
ಇವತ್ತು ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಎಲ್ಲ ಸೇರಿ ಇವತ್ತು ಈ ಸರ್ಕಾರಗಳು ಇಲ್ಲಿರುವಂಥ ಮಾನ್ಯ ಉಪವಿಭಾಗಾಧಿಕಾರಿಗಳನ್ನ ವರ್ಗಾವಣೆ ಮಾಡಿರೋದು. ಉಪವಿಭಾಗಾಧಿಕಾರಿಗಳಾಗಿರುವಂಥ ಅಶ್ವಿನ್ ಅವ್ರನ್ನ ಇಲ್ಲಿ ಬಂದು ಇನ್ನೂ ಹತ್ತು ತಿಂಗಳು ಆಗಲಿಲ್ಲ, ಅವರು ಪೂರ್ಣಾವಧಿವರೆಗೂ ಇಲ್ಲಿ ಮುಂದುವರಿಸಬೇಕಾಗಿತ್ತು. ಅವ್ರನ್ನ ಪದೇ ಪದೇ ಬಂದವ್ರನ್ನೆಲ್ಲ ಈ ಸರ್ಕಾರಗಳು ಈ ಥರ ವರ್ಗಾವಣೆ ಮಾಡೋದ್ರಿಂದ ಇವತ್ತು ದಲಿತರ ಕೆಲಸಗಳು ಪರವಾಗಲಿ ಇಲ್ಲ ರೈತರ ಪರವಾಗಲಿ ಯಾವುದೇ ಕೆಲಸ ಕಾರ್ಯಗಳು ಇಲ್ಲಿ ನ್ಯಾಯಾಲಯದ ಮುಂದೆ ಇರುವಂಥ ಕಡತಗಳನ್ನ ವಿಲೇವಾರಿ ಮಾಡೋಕ್ಕೆ ಆರು ತಿಂಗಳಾಗುತ್ತೆ, ಅದನ್ನೆಲ್ಲ ಸ್ಟಡಿ ಮಾಡೋಕ್ಕೆ.
ಈ ಆದೇಶವನ್ನು ಸರ್ಕಾರ ಹಿಂಪಡೆಯಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟಾವಧಿ ಧರಣಿ ನಡೆಸಲಾಗುವುದು ಎಂದು ರೈತ ಮುಖಂಡ ಜಿ ಜೆ ಹಳ್ಳಿ ನಾರಾಯಣಸ್ವಾಮಿ ಎಚ್ಚರಿಕೆ ನೀಡಿದರು.
ವರ್ಗಾವಣೆ ಆಗಿರುವಂಥ ಅಶ್ವಿನ್ ರವ್ರನ್ನೇ ಇಲ್ಲಿ ಮುಂದುವರಿಸಬೇಕು ಅಂತಂದ್ಬಿಟ್ಟು ನಾವು ಇವತ್ತು ಸರ್ಕಾರದ ಮೇಲೆ ಒತ್ತಡನೂ ತರ್ತಾ ಇದ್ದೀವಿ. ಈ ವರ್ಗಾವಣೆ ಮಾಡಿರೋದನ್ನ ನಾವು ಖಂಡಿಸ್ತಾ ಇದ್ದೀವಿ ಅಂತಂದ್ಬಿಟ್ಟು ಈ ಮೂಲಕ ಸಂಬಂಧಪಟ್ಟಂಥ ಕಂದಾಯ ಮಂತ್ರಿಗಳ ಗಮನಕ್ಕೆ ತರಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ. ಇದನ್ನೇನಾದರೂ ರದ್ದುಪಡಿಸದೇ ಇದ್ದಲ್ಲಿ, ಅಶ್ವಿನ್ ಅವ್ರನ್ನ ಇಲ್ಲೇ ಮುಂದುವರಿಸದಿದ್ದಲ್ಲಿ ಮಂಗಳವಾರದಿಂದ ನಾವು ಇಲ್ಲಿ ಅನಿರ್ದಿಷ್ಟಾವಧಿ ಧರಣಿನ ಹಮ್ಮಿಕೊಂಡ್ವಿ. ಎಲ್ಲ ಸಂಘಟನೆಗಳು, ದಲಿತರಿರ್ಬೋದು, ರೈತರಿರ್ಬೋದು, ಇನ್ನ ಬೇರೆ ಬೇರೆ ಕನ್ನಡ ಪರ ಸಂಘಟನೆಗಳಿರ್ಬೋದು, ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗೆ ನಾವು ಈ ಒಂದು ಹೋರಾಟನ ಹಮ್ಮಿಕೊಂಡಿದ್ವಿ.
ಉಪವಿಭಾಗಾಧಿಕಾರಿ ಅಶ್ವಿನ್ ಅವರ ವರ್ಗಾವಣೆ ಹಿಂದೆ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಕೈವಾಡ ಇದೆ ಎನ್ನುವಂತಹ ಅನುಮಾನ ವ್ಯಕ್ತವಾಗುತ್ತಿದೆ. ಇದೇ ಸೋಮವಾರ ಕಂದಾಯ ಸಚಿವರನ್ನ ಜಿಲ್ಲಾ ಮುಖಂಡರ ನಿಯೋಗ ಭೇಟಿಯಾಗಿ ಅಶ್ವಿನ್ ಅವರನ್ನ ಇಲ್ಲಿಯೇ ಮುಂದುವರಿಸುವಂತೆ ಮನವಿ ಮಾಡುತ್ತೇವೆ. ಇದಕ್ಕೆ ಕಂದಾಯ ಸಚಿವರು ಸ್ಪಂದಿಸದೇ ಇದ್ದಲ್ಲಿ ಮಂಗಳವಾರ ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.